ನಮ್ಮ ಈ ಸಂಘಟನೆ ಅದು ಯಾರು ಕೂಡ ನಮಗೆ ಪಾಠ ಕಲಿಸಬೇಕಾದ ಅಗತ್ಯವಿಲ್ಲ. ಯಾವ ಸಮಯದಲ್ಲಿ, ಯಾವ ಸಂದರ್ಭದಲ್ಲಿ, ಯಾವಾಗ, ಎಲ್ಲಿ ಏನು ಹೇಳಬೇಕು ನಮ್ಮ ಸಂಘಟನೆಗೆ ಚೆನ್ನಾಗಿ ಗೊತ್ತಿದೆ. ನಮಗೆ ಸಮುದಾಯದ ಪಾಠವನ್ನು ಕಲಿಸಲು, ನಮಗೆ ಇಲ್ಲಿ ಏನು ಮಾಡಬೇಕೆಂದು ಕಲಿಸಲು ಯಾರ ಅಪ್ಪಣೆಯೂ ಕೂಡ ಬೇಕಾಗಿಲ್ಲ. ನಮ್ಮ ಉಲಮಾ ನೇತೃತ್ವ ನೂರು ವರ್ಷಗಳ ಮುಂದೆ ಇಲ್ಲಿ ಏನು ಮಾಡಬೇಕೆಂದು ತೋರಿಸಿಕೊಟ್ಟಿದೆ. ಇವತ್ತಿನ ಉಲಮಾ ನೇತೃತ್ವ ನಮಗಿದೆ. ಹಿರಿಯ ನೇತೃತ್ವ ಮುಸ್ಲಿಂ ಜಮಾಯತ್ ಇದೆ, ಎಸ್ ವೈ ಎಸ್ ಇದೆ, ಉಲಮಾ ನೇತೃತ್ವವಿದೆ, ಉಮರ ನಾಯಕತ್ವವಿದೆ. ವಿದ್ವಾಂಸರು, ಇಂಜಿನಿಯರ್ಗಳು, ಅಡ್ವೊಕೇಟ್ಗಳು, ಸೈಂಟಿಸ್ಟ್ಗಳು, ಉನ್ನತರಾದ ಅಧಿಕಾರಿಗಳಿರುವ ಒಂದು ಅನುಗ್ರಹೀತ ಶಕ್ತಿಯಾಗಿದೆ ನಮ್ಮದು. ಮಾತಾಡಬೇಕಾದ ಸಮಯದಲ್ಲಿ ಮಾತಾಡಬೇಕಾದದ್ದನ್ನು ಮಾತಾಡಬೇಕಾದ ರೀತಿಯಲ್ಲಿ ಮಾತಾಡುತ್ತೇವೆ. ಪ್ರತಿಭಟನೆ ಮಾಡಬೇಕಾದ ವಿಷಯಗಳುಂಟು, ಪ್ರತಿಭಟನೆ ಮಾಡಬೇಕಾದ ಶೈಲಿಯಲ್ಲಿ ಪ್ರತಿಭಟನೆ ಮಾಡುತ್ತೇವೆ. ಸುಮ್ಮನೆ ಕೂರಬೇಕಾದ, ಮೌನ ವೀಕ್ಷಿಸಬೇಕಾದ ಸಮಯಗಳಲ್ಲಿ ಮೌನ ವೀಕ್ಷಿಸುತ್ತೇವೆ. ಎಲ್ಲಿ, ಯಾವಾಗ, ಏನು ಮಾಡಬೇಕು ಎಂಬ ಪ್ರಬುದ್ಧತೆ ನಮ್ಮ ಸಂಘಟನೆಗೆ ಇದೆ. ಆದ್ದರಿಂದ ಈ ಸಂಘಟನೆ ಏನು ಮಾತಾಡಬೇಕು, ಇಲ್ಲಿನ ಉಲಮಾಗಳು ಎಲ್ಲಿ ಏನು ಮಾಡಬೇಕು ತಿಳಿಸಿಕೊಡಲು ಯಾವ ಚಿಂತಕರ, ಯಾವ ಬುದ್ಧಿಜೀವಿಗಳ, ಯಾವ ಅತಿ ಬುದ್ಧಿಜೀವಿಗಳ, ಯಾವ ಸಮುದಾಯ ಪಾರ್ಟಿಗಳ, ಯಾವ ಪಕ್ಷದ ಉನ್ನತ ಅಧಿಕಾರಿಗಳ ಅಗತ್ಯ ನಮಗೆ ಇಲ್ಲ ಎಂಬುದನ್ನು ನೀವೆಲ್ಲರೂ ಕೂಡ ಅರಿತುಕೊಳ್ಳಬೇಕು.